ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel record ಕೆಮನ್ and creations. ಈಗ ನಾವು ಇದಕ್ಕಿನ ಬೇಳೆಯಿಂದ ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ರುಚಿಯಾಗಿರುತ್ತೆ, ಸುಲಭವಾಗಿ ಮಾಡ್ಕೊಳ್ಬೋದು. ಇಲ್ಲಿ ನಾನು 1 ಕಪ್ನಷ್ಟು ಇದ್ಕಿದ ಅವರೆ ಬೇಳೆ ತೊಗೊಂಡಿದ್ದೀನಿ. ಅವರೆಕಾಳನ್ನು ಒಂದು 2ರಿಂದ 3 ಅವರ್ ನೆನೆಸಿ ಇದಕ್ಕೆ ಇಟ್ಟಿರೋಂಥ ಕಾಳಿದು. ಇದಕ್ಕೀಗ 2 ಕಪ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಅಕ್ಕಿ ರೊಟ್ಟಿಗೆ ಎಷ್ಟು ಬೇಕಷ್ಟು ಉಪ್ಪು ಈಗಲೇ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಈಗ ಇದನ್ನು ಬೇಯಕ್ಕೆ ಇಟ್ಕೊಳ್ಳೋಣ. ನೋಡಿ, ಈಗ ಬೆಂದಿದೆ ಕಾಳು. ಇದು ಒಂದು 10 ನಿಮಿಷ ಆದರೂ ಬೇಯಬೇಕು. ಇಷ್ಟು ಬೆಂದಿದ್ರೆ ಸಾಕಾಗುತ್ತೆ. ಈಗಿದು ಸ್ಟವ್ ಆಫ್ ಮಾಡಿ ಸೈಡಿಗೆ ಇಟ್ಕೊಳ್ಳೋಣ. ಈಗಿಲ್ಲಿ ಒಂದು ಅಗಲವಾದ ಪಾತ್ರೆ ತಗೊಂಡು ಇದಕ್ಕೆ ನಾನು 2 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. 1 ಕಪ್ ಬೇಳೆಗೆ 2 ಕಪ್ನಷ್ಟು ಅಕ್ಕಿ ಹಿಟ್ಟು ಬೇಕಾಗುತ್ತೆ. 2 ಕಪ್ನಷ್ಟು ಹಿಟ್ಟು ತಗೊಂಡು ಇದಕ್ಕೆ ಈಗ ನಾನು ಏನು ಬೇಯಿಸಿಟ್ಕೊಂಡಿರೋದನ್ನು ಹಾಕ್ಕೊಳ್ತೀನಿ. ಹಾಗೆ ಇಲ್ಲಿ ಬೇರೆ ಇಂಗ್ರೀಡಿಯೆಂಟ್ಸ್ನ ನೋಡ್ಕೊಳ್ಳೋಣ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಹಾಗೆ ಸಬ್ಸಿಗೆ ಎಲ್ಲನೂ ಸಣ್ಣಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೀನಿ ನಾನು. ಇಲ್ಲಿಗ ಅಕ್ಕಿ ಹಿಟ್ಟಿಗೆ ಕಾಳನ್ನು ಬೇಯಿಸಿಟ್ಟಿರೋದು ನೀರಿನ ಸಮೇತ ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ನಷ್ಟು ನೀರಿದೆ ಆಲ್ರೆಡಿ ಇದರಲ್ಲಿ. ಹಾಗೆ ಇದಕ್ಕೀಗ ಏನೆಲ್ಲ ನಾನು ಸಣ್ಣಕ್ಕೆ ಹೆಚ್ಚಿಟ್ಟಿದ್ನಲ್ಲ ಅದನ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕರಿಬೇವು ಹಾಗೆ ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸಬ್ಸಿಗೆ ಸೊಪ್ಪು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿಲಿ ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ಕೊತ್ತಂಬರಿನೇ ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಳ್ಳಿ. ಇಲ್ಲಿ ಕಾಯಿ ತುರಿ ಒಂದು 3/4 ಕಪ್ನಷ್ಟು ಹಾಕ್ಕೊಂಡಿದ್ದೀನಿ ನಾನು. ಇದಿಷ್ಟನ್ನು ಹಾಕಿ ಒಂದು ಅರ್ಧ ಸ್ಪೂನ್ನಷ್ಟು ಜೀರಿಗೆ ಸೇರಿಸ್ಬೇಕಾಗುತ್ತೆ. ಇದಿಷ್ಟನ್ನು ಸೇರಿಸಿ ಫಸ್ಟು ಹಾಗೆ ಮಿಕ್ಸ್ ಮಾಡಿಕೊಡೋಣ. ನೀರು ನೋಡಿಕೊಂಡು ಮತ್ತೆ ಆ್ಯಡ್ ಮಾಡ್ಕೊಳ್ಳೋಣ. ನನಗಿಲ್ಲಿ ಮತ್ತೆ ನೀರು ಬೇಕನ್ನಿಸ್ತು, ಸ್ವಲ್ಪ ಬೆಚ್ಚಗೆ ಮಾಡಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮತ್ತೆ ಒಂದು 3/4 ಕಪ್ನಷ್ಟು ನೀರು ಸೇರಿಸಿದ್ದೀನಿ. 1.5 ಕಪ್ಪಷ್ಟು ನೀರಾದರೂ ಹಿಡಿಯುತ್ತೆ ಇಷ್ಟು ಹಿಟ್ಟಿಗೆ. ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ನಮಗೆ ಹಿಟ್ಟು ಈ ಹದದಲ್ಲಿ ಇರಬೇಕು, ತುಂಬ ಮೆತು ಅಲ್ಲ, ತುಂಬ ಗಟ್ಟಿ ಅಲ್ಲ ಅನ್ನೋ ಥರ ಹಿಟ್ಟಿರಬೇಕು. ತುಂಬ ಮೆತು ಆದ್ರೂ ಹಾರ್ಡ್ ಆಗುತ್ತೆ ರೊಟ್ಟಿಗಳು. ನೋಡಿ, ಈ ಥರ ಸಾಫ್ಟಾಗಿ ಇರಬೇಕು. ಈಗ ನಾನು ಒಂದು ಹೋಳಿಗೆ ಶೀಟ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ಪ್ರೆಡ್ ಮಾಡಿ ಇದ್ರ ಮೇಲೆ ರೊಟ್ಟಿನ ಮಾಡ್ಕೊಳ್ಳೋಣ. ನೀವು ಹೋಳಿಗೆ ಶೀಟ್ ಇಲ್ಲ ಅಂತಂದರೆ ಎಣ್ಣೆ ಕವರ್ ಬರುತ್ತಲ್ಲ, ಅದ್ರ ಮೇಲಾದರೂ ತಟ್ಟಿ ಮಾಡ್ಬೋದು. ಅಥವಾ ಡೈರೆಕ್ಟ್ ಹೆಂಚಿಗೆ ರೊಟ್ಟಿ ತಟ್ಟೋ ಅಭ್ಯಾಸ ಇರೋರು ಡೈರೆಕ್ಟ್ ಹೆಂಚಿನ ಮೇಲೇ ಹಾಕ್ಕೊಳ್ಬೋದು. ಹಾಗೂ ಆಗೋದಿಲ್ಲ ಅಂತಂದರೆ ಕಾಟನ್ ಕ್ಲಾತ್ ಒಂದು ತೊಗೊಂಡು ನೆನೆಸ್ಬಿಟ್ಟು ಅದನ್ನು ಪೂರ್ತಿ ನೀರು ಹಿಂಡಿ ಅದ್ರ ಮೇಲೆ ಸಹ ತಟ್ಟಿ ರೊಟ್ಟಿ ಮಾಡ್ಕೊಳ್ಬೋದು. ಈ ಥರ ನೀಟಾಗಿ ತಟ್ಕೊಳ್ಳೋಣ ರೊಟ್ಟಿ. ಕೈ ಅಂಟ್ತಾ ಇದೆ ಅಂತ ಅನ್ಸಿದ್ರೆ ತಣ್ಣೀರಲ್ಲಿ ಸ್ವಲ್ಪ ಒದ್ದೆ ಮಾಡಿಕೊಂಡು ತಟ್ಕೊಂಡ್ರೆ ಈಸಿಯಾಗಿ ತಟ್ಬೋದು. ಈಗಿಲ್ಲಿ ರೊಟ್ಟಿನ ನಾನು ಹಾಕ್ಕೊಳ್ತಾ ಹೆಂಚು ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಹೆಂಚಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೆ. ಈಗ ರೊಟ್ಟಿ ಎರಡೂ ಕಡೆ ನಾವು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಬೇಕು. ಬೇಗನೆ ಆಗ್ಬಿಡುತ್ತೆ, ತುಂಬ ಟೈಮ್ ಹಿಡಿಯೋದಿಲ್ಲ. ಈ ಕಡೆ ಒಂದು ರೊಟ್ಟಿ ನಾವು ಬೇಯಿಸೋಷ್ಟರಲ್ಲಿ ಇನ್ನೊಂದು ರೊಟ್ಟಿನ ನಾವು ತಟ್ಟಿ ರೆಡಿ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ನಾವು ಕಾಯಿ ಚಟ್ನಿ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡ್ಬೋದು. ನೋಡಿ, ಈಗ ರೊಟ್ಟಿ ಎರಡು ಕಡೆ ಬೇಯ್ತಾ ಇದೆ. ಈ ಥರ ಎರಡು ಸೈಡು ಕೆಂಪಣ್ಣ ಬರೋ ತನಕ ಬೇಯಿಸ್ಕೊಳ್ಳಿ. ನೋಡಿ, ಈಗ ಎರಡು ಕಡೆ ಬೆಂದಿದೆ, ರೊಟ್ಟಿ ರೆಡಿ ಇದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you for watching.